ಪಂಡರಾಪುರಕ್ಕೆ ಪಾದಯಾತ್ರೆ ಹೊರಟ ಹಿಡಕಲ್ ಗ್ರಾಮದ ಭಕ್ತರಿಗೆ ದಾರಿ ಮಧ್ಯೆ ಹಾರುಗೇರಿ ಕ್ರಾಸ್ ಬಳಿ ಪಾದಯಾತ್ರಿಕರಿಗೆ ಸ್ವಿಫ್ಟ್ ಕಾರು ಗುದ್ದಿ ಅಪಘಾತ ಸಂಭವಿಸಿತ್ತು. ಈ ವೇಳೆ ಏಳು ಜನರಿಗೆ ಗಂಭೀರ ಗಾಯಗಳಾಗಿ ಸ್ಥಳೀಯ ಹಾರುಗೇರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ವಿಷಯ ತಿಳಿದ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅವರು ಆಸ್ಪತ್ರೆಗೆ ದೌಡಾಯಿಸಿ ಗಾಯಾಳುಗಳನ್ನ ಕಂಡು ಭಾವುಕರಾಗಿ ಅವರ ಆರೋಗ್ಯವನ್ನ ವಿಚಾರಿಸಿದರು.
ಏನಾಗುತ್ತದ ಏನಾರ ಆಗೈತೆ ಅಂದ್ರೆ ಏನು ಮಾಡೋರು?
ಆರು ಕುಟುಂಬ ಆರು ಕುಟುಂಬ ಎಲ್ಲ.
ಯಾವ ವಿಠ್ಠಲು ಬರಂಗಿಲ್ಲ, ರುಕ್ಮಾಯಿನೂ ಬರಂಗಿಲ್ಲ.
ಇದು ನಮ್ಮ ಊರು ಮೂರನೇದು ರೀ, ನಮ್ಮ ಊರಂದ್ರೆ ಮೊನ್ನೆ ಇಂಚ್ಕೇರಿ ಹೋದಾಗ ಅವ್ರದ್ದು ಹಂಗಲ್ರಿ. ಇದು ಎರಡನೇದು ರೀ. ಮೊನ್ನೆ ಬಬ್ಲಾಜಿ ಹೋಗೋದ್ನಾಗೂ ಬಡ್ದಾಗಿತ್ತು. ನಮ್ಮ ಊರ್ದು ಇದು ಮೂರನೇದು ಇನ್ಸಿಡೆಂಟ್.
ದೇವ್ರಿಗೆ ಹೋಗ್ಬೇಕಾದ್ರೆ.
ದೇವ್ರು ಹೋಗೋದ್ನಾಗ ಮೊನ್ನೆ ಇಂಚ್ಕೇರಿ ನಾಲ್ಕು ಕುಟುಂಬ ಮನಿ ಬಾಗ್ಲ ಇಟ್ಕೊಂಡು ಹೋಗೋದಾಕೈತ್ರಿ. ಕ್ರೂಸರ್ಗೆ ಏನು ಹೋಗ್ಯಾನ್ರಿ, ಕ್ರೂಸರ್ ಹೊಂಟನ್ ಸುಮ್ ಬಿಡ್ಬೇಕಲ್ಲ. ಈ ಕಡೆ ಸರ್ಸೇನು ಸ್ವಿಫ್ಟ್ ಅದಾವ.
ಕಳೆದ ದಿನಗಳ ಹಿಂದೆಯಷ್ಟೇ ಈ ಅಮಾನವೀಯ ಘಟನೆ ನಡೆದಿದ್ದು, ದೇವರ ದಯೆಯಿಂದ ಯಾವುದೇ ಅಪಾರ ಪ್ರಮಾಣದ ಹಾನಿಯಾಗಿಲ್ಲ. ಇನ್ನು ಗಾಯಾಳುಗಳಿಗೆ ಹಾಗೂ ಸಂಬಂಧಿಕರಿಗೆ ಸಾಂತ್ವನ ಹೇಳಿ ಧೈರ್ಯದಿಂದ ಇರಲು ಶಾಸಕರು ತಿಳಿಸಿದರು. ಅದೃಷ್ಟವಶಾತ್ ಯಾರಿಗೂ ಪ್ರಾಣಾಪಾಯವಾಗಿಲ್ಲ, ಆದಷ್ಟು ಬೇಗ ಗುಣಮುಖರಾಗಿ ಬರ್ತಾರೆ ಎಂದು ಧೈರ್ಯ ತುಂಬಿದರು.
ಅದು ಏನಾಯ್ತು ಸರ್ ಕ್ಲಾತನ ಪಟ್ನ ಹಿಂತಿರುಗಿ ನೋಡಿದ
ಅವ್ ಅವ್ ಯಾಕೆ ಹಂಗೆ ಹೊಡೆದ್ರಿ?
ಅದ ಇಲ್ಲ ಇಲ್ಲ ಸರ್, ಅದು ಪೊಲೀಸ್ನವ್ರು ಹೇಳ್ರಿ, ಒಂದು ಚಪ್ಪಲ್ ತೊಗೊಳಕ್ ಸಿಕ್ಕಿದ್ರಿ ಸರ್, ಬ್ರೇಕ್ ಪ್ಯಾಡ್ ತಳಗ್ ಹೋಗಿತ್ತು.
ಸರ್, ಅವ್ನು ನಿಂತ್ಕಣ ಬಂದ್ಬಿಟ್ಟಾನ ಸರ್ ತಮ್ಮನ ಹ್ಞೂ. ಇಲ್ಲ,
ಇಲ್ಲ, ಒಟ್ಟ ನೀತಿಗನ್ನಾಗ ಹೊಡೆದ ಅಂತ.
ಅವ್ನು ಹೇಳಿದ್ರಿ ಅಲ್ಲೇ ಹೊಡೆದ ತಕ್ಷಣ ಹೇಳಿದ್ರು ಅವ್ನು ಕರೆ ಹೇಳಂತಂದು. ಇಲ್ಲ, ನಾ ನನಗೆ ಗೊತ್ತಾಗ್ಲಿಲ್ಲ, ನಾ ಗೋವಾದಿಂದ ಬಂದ ನೈಟ್ ರೈಡ್ ಬಂದಾನೆ, ನನ್ನ ಕಣ್ಣ ಮುಚ್ಚಿದು ನನಗೆ ಗೊತ್ತಾಗ್ಲಿಲ್ಲ, ಸ್ಪಷ್ಟವಾಗಿ ಹೇಳಿದ. ಹೇಳಿದ ತಕ್ಷಣ ಏನು
ಎಫ್ I R ಮಾಡಿದ್ರಿ?
ಹಾಂ, ಇಲ್ಲ ಸರ್.
ಇನ್ಶೂರೆನ್ಸ್ ಅದ?
ಹಾಂ, ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಸರ್. ಕಾಲ್ ಫ್ರ್ಯಾಕ್ಚರ್ ಆಗೈತೆ ರೀ.
ಎರಡು ಜನ ಮದುವೆ ನೋಡ್ಬಾರ್ದು ಸರ್ ಎಲ್ಲ.
ಮುಂದಿನ ಫ್ರ್ಯಾಕ್ಚರ್ ಆಗೈತೆ ಸರ್.
ಐತಿ ಅಂತ ಗ್ಲಾಸ್ ಮ್ಯಾಗೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶಾಸಕರು, ಸಹಚರರು, ಗಾಯಾಳುಗಳ ಸಂಬಂಧಿಕರು ಮತ್ತಿತರರು ಉಪಸ್ಥಿತರಿದ್ದರು. Ramesh Kamble, nine live news, Raybag.